ಕಾಂಗ್ರೆಸ್ ಮನೆಯೊಳಗೆ ಎದ್ದಿದ್ದಂತ ಒಂದು ಗೊಂದಲವನ್ನ ಅವರ ನಾಯಕರೇ ಒಟ್ಟಿಗೆ ಕೂತು ಪರಿಹರಿಸ್ಕೊಂಡಿದ್ದಾರೆ. ಕನಿಷ್ಠ ಹೈಕಮಾಂಡ್ ಸಲಹೆ ತಗೊಂಡಿದ್ದಾರೆ ಹೊರತು ಹೈಕಮಾಂಡ್ ನಾಯಕರು ಕೂಡ ಬಂದಿಲ್ಲ ಇವರಿಬ್ಬರ ನಡುವೆ ಇದ್ದಂತ ಒಂದು ಗೊಂದಲವನ್ನ, ಅಥವಾ ಗೊಂದಲ ಇದೆ ಅಂತ ತೋರಿಸ್ತಿದ್ದನ್ನ ಗೊಂದಲ ಇಲ್ಲ ಅಂತ ತೋರಿಸ್ಕೊಳ್ಳೋದಕ್ಕೆ. ಆದ್ರೆ ಬಿಜೆಪಿ ಮನೆಯಲ್ಲಿ ಅಧಿಕಾರ ಇಲ್ಲ, ವಿಪಕ್ಷವಾಗಿದ್ದಾರೆ. ಆದ್ರೆ ಯಾವಾಗ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂತು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಲ್ಲಿ ಬಿಜೆಪಿ ಒಳಗಿನ ಗೊಂದಲಗಳು, ಸಮಸ್ಯೆಗಳು ಬಗೆಹರಿತಾನೆ ಇಲ್ಲ. ಅದು ಒಂದೊಂದು ಕಾಲಕ್ಕೆ ಮತ್ತೆ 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 ಜಾಸ್ತಿ ಆಗ್ತಾ ಇರುತ್ತೆ. ಈಗ ಮತ್ತೆ ರೆಬಲ್ ಟೀಮ್ ಆಕ್ಟಿವ್ ಆಗಿದೆ. Rebel team Ramesh Jarkiholi, Kumar Bangarappa, N R Santosh, B P Harish, Aravind Limbavali, G M Siddeshwar ಈ ತರದೆಲ್ಲ ನಾಯಕರು ದೆಹಲಿಗೆ ಹೋಗಿದ್ದಾರೆ. ಹೈಕಮಾಂಡ್ ಭೇಟಿಗೆ ಅವರು ಪ್ರಯತ್ನವನ್ನ ಪಡ್ತಿದ್ದಾರೆ. ಕಾಂಗ್ರೆಸ್ಗೆ ಬಗ್ಗೆ ಮಾತನಾಡುವ, ಕಾಂಗ್ರೆಸ್ ನಾಯಕತ್ವದ ಬಗ್ಗೆ ಮಾತಾಡುವಂತ ಬಿಜೆಪಿಗರು ವಿಪಕ್ಷವಾಗಿ ಒಗ್ಗೂಡಿ ಹೋರಾಡ್ಬೇಕಾದವರು ಅವರವರೇ ಕಿತ್ತಾಟದಲ್ಲಿ ತೊಡಗಿಸ್ಕೊಂಡಿರೋದು ರಾಜ್ಯದ ಜನರಿಗೆ ಒಂದು ವಿಪಕ್ಷನೇ ಇಲ್ಲ ಅನ್ನೋ ರೀತಿಯಲ್ಲಿ ಅವರ ನಡವಳಿಕೆ ಅತ್ಯಂತ ಚಿಂತಾಜನಕ ಸ್ಥಿತಿ ಅಂತಾನೆ ಕರೀಬಹುದು. ಯಾಕೆಂದ್ರೆ ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಪಕ್ಷಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನ ಕೊಡ್ಬೇಕಾಗತ್ತೋ ವಿಪಕ್ಷಕ್ಕೂ ಅಷ್ಟೇ ಪ್ರಾಮುಖ್ಯತೆ ಇದೆ. ಆಡಳಿತ ಪಕ್ಷವನ್ನ ಸರಿದಾರಿಯಲ್ಲಿ ಹೋಗುವಂತೆ ಮಾಡಿದ್ರೆ ವಿಪಕ್ಷದ ಜವಾಬ್ದಾರಿ. ಬೇಕಾದ ಸಂದರ್ಭದಲ್ಲಿ ಒಂದು ಧರ್ಮ ಅನ್ನೋ ವಿಚಾರಕ್ಕೆ ಬಂದಾಗ ಮಾತ್ರ ಮಾತನಾಡೋದಲ್ಲ, ಅದರ ಹೊರತಾಗಿ ಎಲ್ಲ ವಿಚಾರಗಳ ಬಗ್ಗೆನೂ ಮಾತನಾಡ್ಬೇಕಾಗತ್ತೆ. ಈಗ ಮತ್ತೆ ರೆಬಲ್ ಟೀಮ್ ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರ ಭೇಟಿಗೆ ಪ್ರಯತ್ನವನ್ನ ಪಡ್ತಾ ಇದ್ದು ನಾಯಕತ್ವವನ್ನ ಬದಲಾವಣೆ ಅಂತಂದ್ರೆ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರನ್ನ ಬದಲಾವಣೆ ಮಾಡ್ಬೇಕು ಅನ್ನೋ ಆಗ್ರಹಕ್ಕೆ ಮತ್ತೆ ಹೆಚ್ಚು ಕೂಗು ಸಿಕ್ಕಿದೆ, ಹೆಚ್ಚು ಧ್ವನಿ ಸಿಕ್ಕಿದೆ. ಯತ್ನಾಳ್ ಅವರು ಇದನ್ನ ಮಾತಾಡಿ ಮಾತಾಡಿ ಅವರು ಉಚ್ಚಾಟನೆ ಆದ್ರು. ಈಗ ಯಾರು ಉಚ್ಚಾಟನೆ ಆಗುತ್ತೋ ಅಥವಾ ಏನ್ ಬದಲಾವಣೆ ಆಗುತ್ತೋ ಗೊತ್ತಿಲ್ಲ, ನಮ್ಮ ಹೋರಾಟವನ್ನ ನಾವು ಬಿಡೋದಿಲ್ಲ ಅಂತ ಈ ನಾಯಕರುಗಳು ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಒಳಗಿನ ಈ ನಾಯಕತ್ವದ ಗೊಂದಲ ಅವರಿಗೆ ಮುಖ್ಯವೇ ಅಲ್ಲ, ಯಾಕೆಂದ್ರೆ ಅವರ ಗೊಂದಲಗಳೇ ಒಂದು ನೂರಾರಿದೆ. ಅಂದ್ರೆ ಅವರ ಮನೆ ಬಾಗಿಲು ಅವರ ದೋಸೆನೆ ತೂತಿರೋ ಸಂದರ್ಭದಲ್ಲಿ ಕಾಂಗ್ರೆಸ್ ಬಗ್ಗೆ ಮಾತನಾಡುವಂತಹ ಒಂದ್ ಸಮಯ ಕೂಡ ಅವರಿಗೆ ಇಲ್ಲದ ರೀತಿಯಲ್ಲಿ ಆಗೋಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಪರಿಷತ್ನ ವಿಪಕ್ಷ ನಾಯಕರಾಗಿರುವ ಛಲವಾದಿ ನಾರಾಯಣ ಸ್ವಾಮಿ ಅವರು ಈ ರೆಬಲ್ ಟೀಮ್ ಬಗ್ಗೆ ಒಂದು ಪ್ರತಿಕ್ರಿಯೆ ಕೊಟ್ರು. ಈ ನರಿ ಕೂಗು ಗಿರಿಗೆ ಕೇಳೋದಿಲ್ಲ ಅಂತ. ಅದಕ್ಕೆ ಕುಮಾರ್ ಬಂಗಾರಪ್ಪನವರು, ಅಂದ್ರೆ ಅವ್ರು ನರಿ ಟೀಮ್ ಅಲ್ಲಿ ಇದ್ದಾರೆ, ಅವ್ರ ಅವ್ರು ಅವರು ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಏನು ಅಂತಂದ್ರೆ, ಗಿರಿಗೆ ತಲುಪೋ ತಲುಪ್ತೀವಿ ಅನ್ನೋ ಶಕ್ತಿ ನಮ್ಗೆ ಸಂದರ್ಭದಲ್ಲಿ ನರಿಗಳು ಯಾರು ಇದಾರೋ ಹೊರಗ್ ಬರ್ಲೇಬೇಕಲ್ಲ, ನಮಗ್ ಶಕ್ತಿ ಇದೆ, ಗಿರಿಯನ್ನ ತಲುಪ್ತೀವಿ. ಗಿರಿ ಅಂದ್ರೆ ಯಾರು ಅಂತ ನಮಗ್ ಗೊತ್ತು, ಅದು ಹೈಕಮಾಂಡು, ಅವ್ರನ್ನ ತಲುಪ್ತೀವಿ ಅಂತ ನಮಗ್ ಗೊತ್ತು, ಹಾಗಾಗಿ ನಾವೆಲ್ಲರೂ ಹೊರಗಡೆ ಬಂದು ಮಾತಾಡ್ತಿದೀವಿ. ನನಗ್ ಗೊತ್ತಿಲ್ಲ ನರಿ ಯಾರೋ ಗಿರಿ ಯಾರೋ ಅಂತ, ಆದ್ರೆ ಗಿರಿ ತಲುಪುವಂತಹ ಒಂದು ಭರವಸೆ ಮತ್ತು ಆತ್ಮವಿಶ್ವಾಸ ನಮ್ಗಿದೆ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಸಂಪೂರ್ಣವಾಗಿ ಬಿಜೆಪಿ ಒಡೆದ ಮನೆಯಾಗಿದೆ. ಅಲ್ಲಿ ಒಂದು ಬಾಗಿಲುಗಳಿಲ್ಲ, ಐದಾರು ಬಾಗಿಲುಗಳಿದೆ. ಶತಾಯಗತಾಯ ವಿಜೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕಿತ್ತೊಗಿಲೇಬೇಕು ಅಂತ ಪಣ ತೊಟ್ಟಿರುವ ರೆಬೆಲ್ ಟೀಮ್ ಎರಡು ವರ್ಷಗಳಿಂದ ನಿರಂತರವಾಗಿ ಸತತ ಪ್ರಯತ್ನವನ್ನ ನಡೆಸ್ತಾ ಇದ್ರು ಕೂಡ ಹೈಕಮಾಂಡ್ ಕಡೆಯಿಂದ ಅವರಿಗೆ ಯಾವುದೇ ಬೆಂಬಲ ಸಿಕ್ಕಿಲ್ಲ. ಈಗ ಪರೋಕ್ಷವಾಗಿ ಅವರ ಬೆನ್ನ ಹಿಂದೆ ನಿಂತು ಆರ್ ಎಸ್ ಎಸ್ ನಾಯಕರು ಅವರನ್ನ ಆಡಿಸ್ತಾ ಇದ್ರು ಕೂಡ ಕೆಲವರು, ಏಕೆಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ನಡೆದಿದ್ದೇನು ಅಂತ ಅಂದ್ರೆ Yediyurappa versus R S S ನಾಯಕರು ಅಂತಂದ್ರೆ B J P versus R S S ನಾಯಕರ ಹೋರಾಟ ನಡೀತು ಚುನಾವಣೆಯಲ್ಲಿ. ಅಲ್ಲಿ ಗೆದ್ದಿದ್ದು ಬಿಜೆಪಿನೇ ಆಗಿತ್ತು, ಆರ್ ಎಸ್ ಎಸ್ ಆಗಿರ್ಲಿಲ್ಲ. ಯಾಕೆಂದ್ರೆ ಆ ಸಂದರ್ಭದಲ್ಲಿ ಯಡಿಯೂರಪ್ಪನವರನ್ನ ಅಧಿಕಾರದಿಂದ ಕೆಳಗಿಳಿಸಿ ಬೊಮ್ಮಾಯಿ ಅವರನ್ನ ಮುಖ್ಯಮಂತ್ರಿ ಮಾಡ್ಲಾಗಿತ್ತು. ಯಡಿಯೂರಪ್ಪನವರನ್ನ ಸಂಪೂರ್ಣವಾಗಿ ಸೈಡ್ ಲೈನ್ ಮಾಡ್ಲಾ ಬದಿಗೆ ಸರಿಸಲಾಯ್ತು. ಯಾರ್ಯಾರಿಗೆ ಆರ್ ಎಸ್ ಎಸ್ ನಾಯಕರು ಮತ್ತು ಅವರ ಬೆಂಬಲಿಗರು ಹೇಳಿದ್ರು ಟಿಕೆಟ್ ಕೊಡ್ಲಾಯ್ತು. ಕೊನೆಗೆ ಏನಾಯ್ತು ಅಂತಂದ್ರೆ ಅತ್ಯಂತ ಹೀನಾಯವಾದ ಸೋಲನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಯಡಿಯೂರಪ್ಪನವರ ಬೆಂಬಲ ಇಲ್ಲದೆ ಬಿಜೆಪಿ ಗಳಿಸ್ಬೇಕಾಯ್ತು. ಹಾಗಾಗಿ ಅವರ ಶಕ್ತಿಯನ್ನ ಅರ್ಥ ಮಾಡ್ಕೊಂಡಂತ ಬಿಜೆಪಿ ಹೈಕಮಾಂಡ್ ಆ ನಂತರ ಆ ತಪ್ಪನ್ನ ಮಾಡೋಕ್ ಹೋಗ್ಲಿಲ್ಲ. ಮತ್ತು ಆರ್ ಎಸ್ ಎಸ್ ನ ರಾಜ್ಯ ನಾಯಕರು ಮತ್ತು ಅವರ ಹಿಂದೆ ಇರೋರು ಕೂಡ ತಮ್ಮ ವಾದವನ್ನ ಮಂಡನೆ ಮಾಡೋದಕ್ಕೆ, ಅದನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಚುನಾವಣಾ ಫಲಿತಾಂಶ ಅವರಿಗೆ ಎದುರಿಗಿತ್ತು. ಹಾಗಾಗಿ ಮತ್ತೆ ಯಡಿಯೂರಪ್ಪನವರನ್ನೇ ಮುಖ್ಯವಾಹಿನಿಗೆ ತಂದು ಅವರಿಗೆ ರಾಷ್ಟ್ರೀಯ ಮಾರ್ಗದರ್ಶಕ ಮಂಡಳಿಯಲ್ಲಿ ಅವರನ್ನ ಸೇರಿಸ್ಕೊಂಡು ಆ ನಂತರ ಅವರ ಪುತ್ರ ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೊಡ್ಲಾಯ್ತು. ಕರ್ನಾಟಕದಲ್ಲಿ ಆಡಳಿತ ಶುರುವಾಗಿ ಅಂತ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರವನ್ನು ವಹಿಸಿಕೊಂಡು ಆರು ತಿಂಗಳಾದ ಮೇಲೆ ಇಲ್ಲಿ ವಿಪಕ್ಷ ನಾಯಕ ರಾಜ್ಯಾಧ್ಯಕ್ಷರ ಆಯ್ಕೆಯಾಗಿತ್ತು. ನಳಿನ್ ಕುಮಾರ್ ಕಟೀಲ್ ಅವರ ಅವಧಿ ಮುಗಿದು ಮುಗಿದು ಎಕ್ಸ್ಟೆಂಡ್ ಆಗಿ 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 ಕೊನೆಗೆ ಅಯ್ಯೋ ಸಾಕಪ್ಪ ನನಗೆ ಅಂತ ಅವರು ಹೇಳಿದ್ರು, ನನ್ನನ್ನ ಇದರಿಂದ ಮುಕ್ತಿಗೊಳಿಸಿ, ನನ್ನನ್ನ ಇಲ್ಲಿಂದ ತೆಗೆದು ಬಿಡಿ ಅಂತ. ಆ ನಂತರ ಹೇಗೋ ಹಾಗೂ ಹೇಗೋ ಮಾಡಿ ವಿಪಕ್ಷ ನಾಯಕ ಆರ್ ಅಶೋಕ್ ಹಾಗೇನೆ ರಾಜ್ಯಾಧ್ಯಕ್ಷ ಅಂತ ವಿಜಯೇಂದ್ರ ಅವರನ್ನ ಆಯ್ಕೆ ಮಾಡ್ಲಾಯ್ತು. ಅಂದಿನಿಂದಲೂ ಈ ರೆಬಲ್ ಟೀಮ್ ಹೋರಾಟವನ್ನ ಮಾಡ್ತಾನೆ ಬಂದ್ರು. ಯತ್ನಾಳ್ ಅವರು ಅನೇಕ ಬಾರಿ ಪ್ರಧಾನಿಯವರಿಗೆ, ರಾಜ್ಯಾಧ್ಯಕ್ಷ ರಾಷ್ಟ್ರಾಧ್ಯಕ್ಷ ಜೆ ಪಿ ನಡ್ಡಾ ಅವರಿಗೆ ಪತ್ರಗಳ ಮೇಲೆ ಪತ್ರಗಳನ್ನ ಬರಿತಾನೆ ಇದ್ರು, ಬಹಿರಂಗ ಹೇಳಿಕೆಗಳನ್ನ ಕೊಡ್ತಿದ್ರು. ಅವರಿಗೆ ಶೋಕಾಸ್ ನೋಟಿಸ್ ಜಾರಿ ಆಯ್ತು. ಕೊನೆಗೂ ಮಾತು ಕೇಳಲಿಲ್ಲ. ಆ ನಂತರ ಅವರನ್ನ ಉಚ್ಚಾಟನೆ ಮಾಡ್ಲಾಯ್ತು. ಈಗ ಕುಮಾರ್ ಬಂಗಾರಪ್ಪ ಮತ್ತು ರಮೇಶ್ ಜಾರಕಿಹೊಳಿ, ನಾ Santosh, G M Siddeshwar, B P Harish, ಇನ್ನು ಕೆಲವು ನಾಯಕರು ದೆಹಲಿಗೆ ಹೋಗಿದ್ದಾರೆ. ಏನಾಗತ್ತೆ ಅನ್ನೋದು ಗೊತ್ತಿಲ್ಲ, ಆದ್ರೆ ನಾವಂತೂ ಸುಮ್ನಿರೋದಿಲ್ಲ ಅನ್ನೋ ಸಂದೇಶವನ್ನ ಕೊಟ್ಟಿದ್ದಾರೆ. ಅಂದ್ರೆ ಒಂದು ಪ್ರಬುದ್ಧತೆ ಬೇಕಾಗತ್ತೆ. ಪಕ್ಷಕ್ಕೆ ತೊಂದರೆ ಆಗ್ತಿದೆ ಅನ್ನೋ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಪಕ್ಷಕ್ಕೆ ತೊಂದರೆ ಆಗೋ ಸಂದರ್ಭದಲ್ಲಿ ಒಂದು ಹೊಂದಾಣಿಕೆ ಬೇಕಾಗತ್ತೆ, ಅದು ಯಾರೇ ಆಗಿರ್ಲಿ. ಈಗ ಆಡಳಿತ ಪಕ್ಷದಲ್ಲಿ ಅಂತಂದ್ರೆ ಕಾಂಗ್ರೆಸ್ನಲ್ಲಿ ಪಕ್ಷಕ್ಕೆ ತೊಂದರೆ ಆಗ್ತಿದೆ, ಆಡಳಿತದ ಮೇಲೆ ಪರಿಣಾಮ ಬೀರ್ತಿದೆ ಅಂತ ಗೊತ್ತಾದ ತಕ್ಷಣದಲ್ಲಿ ಅಲ್ಲಿ ಡಿ ಕೆ ಶಿವಕುಮಾರ್ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಟ್ಟಿಗೆ ಕೂತು, ಒಳಗಡೆ ಏನಿದೆಯೋ ಗೊತ್ತಿಲ್ಲ, ಆದ್ರೆ ಒಂದ್ ಸಂದೇಶವನ್ನಂತೂ ರವಾನೆ ಮಾಡಿದ್ದಾರೆ, ನಾವು ಒಗ್ಗಟ್ಟಾಗಿದ್ದೀವಿ ಅಂತ. ಆ ತರದ ಒಂದು ಪ್ರಬುದ್ಧತೆ ಬೇಕಾಗತ್ತೆ. ಆದ್ರೆ ಬಿಜೆಪಿ ಒಳಗಿನ ಕಚ್ಚಾಟ ಯಾವ ಪಕ್ಷಗಳಲ್ಲೂ ಇಲ್ಲ ಮತ್ತು ಇರ್ಲೂಬಾರ್ದು ರೀತಿಯಲ್ಲಿ ಅವರ ನಡವಳಿಕೆ, ಅವರ ಹೇಳಿಕೆಗಳು ಮತ್ತು ಅವರ ಎಲ್ಲ ಕಾರ್ಯಗಳಿದೆ. ಅದಕ್ಕೆ ಹೈಕಮಾಂಡ್ ಬ್ರೇಕ್ ಹಾಕುವಲ್ಲಿ ಪದೇ ಪದೇ ವಿಫಲ ಆಗ್ತಿದೆ. ಬಲಿಷ್ಠ ಹೈಕಮಾಂಡ್ ಬಿಜೆಪಿ ಇರಬಹುದು, ಆದ್ರೆ ರಾಜ್ಯದ ವಿಚಾರಕ್ಕೆ ಬಂದಾಗ ಹೈಕಮಾಂಡ್ ವೀಕ್ ಅನ್ನೋದು ಪದೇ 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 ಪ್ರೂವ್ ಆಗ್ತಾ ಇದೆ. ಈಗ ದೆಹಲಿಗೆ ಹೋಗಿರೋ ಬಂಡಾಯ ಟೀಮ್ ಏನ್ ಮಾಡ್ಕೊಂಡ್ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಭೇಟಿಗೆ ಅವಕಾಶ ಸಿಗತ್ತಾ, ಸಿಗದೆ ಇದ್ರೆ ಅವರ ಮುಂದಿನ ನಡೆ ಏನು, ಇದೆಲ್ಲವೂ ಕೂಡ ಪ್ರಶ್ನೆ. ಬಿಜೆಪಿಯ ಹೋರಾಟ ಮತ್ತು ಅವರ ಗೊಂದಲ, ಅವರ ಸಮಸ್ಯೆ, ಅವರ ಒಡೆದ ಮನೆ ಸದ್ಯಕ್ಕಂತೂ ಸರಿಯಾಗುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ.